ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಇಂದು ಗಾಂಧಿ ಭವನದಲ್ಲಿ ಜಾತಿ ಗಣತಿ ವಿಶೇಷ ಸಭೆ ಹಾಗೂ ನೇಕಾರ ಸಮುದಾಯಗಳ ಮಠಾಧೀಶರ ಉಪಸ್ಥಿತಿಯಲ್ಲಿ ಜಾತಿ ಗಣತಿ ಆ್ಯಪ್ ಬಿಡುಗಡೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ನೇಕಾರ ಸಮುದಾಯಗಳ ಸ್ವಾಮೀಜಿಗಳು ಹಾಗೂ ನೇಕಾರ ಸಮುದಾಯದ ಒಕ್ಕೂಟದ ಅಧ್ಯಕ್ಷರಾದ BS Somashekar ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ MD Lakshminarayan ರವರು ಮತ್ತು ದೇವರಾಜ ಅರಸು ನಿಗಮ ಮಂಡಳಿ ಅಧ್ಯಕ್ಷರಾದ ಕೀರ್ತಿ ಗಣೇಶ್ ರವರು ಹಾಗೂ ನೇಕಾರ ಸಮುದಾಯದ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಬೃಹತ್ ಸಮಾವೇಶ ಹಾಗೆ ಜಾತಿ ಜನಗಣತಿ ವಿಶೇಷ ಸಭೆ ಹಮ್ಮಿಕೊಂಡಿದ್ದೀರಾ, ಇವತ್ತು ಏನು ಸರ್ ಇವತ್ತು?
ಅದೇ ಜಾತಿ ಗಣತಿ ನಾವು ಸರ್ವೆ ಮಾಡೋದಕ್ಕೆ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಕಾರ್ಯಕ್ರಮ ಹಾಕ್ಕೊಂಡಿದ್ದೇವೆ. ಹಿಂದೆ ರಾಜ್ಯ ಸರ್ಕಾರವು 2015 14 15ರಲ್ಲಿ ಜಾತಿ ಗಣತಿ ಸರ್ವೆ ಮಾಡಿ ಮೊನ್ನೆ ತಾನೇ ಬಿಡುಗಡೆ ಮಾಡಿದೆ. ಜಾತಿ ಗಣತಿ ಮಾಡಿರೋದ್ರಲ್ಲಿ ಸರ್ಕಾರಕ್ಕೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಆದರೆ ಜಾತಿ ಗಣತಿ ಮಾಡಿರೋದು ನಮ್ಗೆ ಅಸಮಾಧಾನ ಇದೆ. ಅದರಿಂದ ನಮ್ಮ ಇಡೀ ನೇಕಾರ ಸಮುದಾಯವು ರಾಜ್ಯದಲ್ಲಿ 55ರಿಂದ 60 ಲಕ್ಷ ಜನಸಂಖ್ಯೆ ಇದ್ದಾವೆ. ಅದನ್ನು ನಾವು ಇಡೀ ರಾಜ್ಯದಲ್ಲಿ ಗ್ರಾಮ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ನಾವು ಸಂಘಟನೆ ಮಾಡಿ ನಾವು ಜಾತಿ ಗಣತಿನ ನಾವು ಒಂದು ಆ್ಯಪ್ ಮುಖಾಂತರ, ಮ್ಯಾನ್ಯಲ್ ಇರ್ಬೋದು, ಆ್ಯಪ್ ಮುಖಾಂತರ ನಾವು ಒಂದು ಸಂಗ್ರಹಿಸಿ ನಾವು ಸರ್ಕಾರಕ್ಕೆ ಸಲ್ಲಿಸಲಿದ್ದೇವೆ.